ಸೌಹಾರ್ದತೆಗೆ ಸಾಕ್ಷಿಯಾದ ರಸ್ತೆ ಬದಿ ವ್ಯಾಪಾರಿಗಳ ಶ್ರೀ ಗಣೇಶೋತ್ಸವ ಸಂಪನ್ನ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ರಸ್ತೆ ಬದಿ ವ್ಯಾಪಾರಿಗಳಿಂದ ಗಣೇಶ ಚತುರ್ಥಿ ಪ್ರಯುಕ್ತ ಶ್ರೀ ಗಣೇಶೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ವಿಶೇಷ ಏನೆಂದರೆ, ಸಂಘಟನೆಯಲ್ಲಿ ಮುಸ್ಲಿಂ ಸಮಾಜದವರು ಸೇರಿದಂತೆ ವಿವಿಧ ಕೋಮಿನ ಸಮಾಜದವರು ಕೂಡ ಉತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ರಸ್ತೆ ಬದಿ ವ್ಯಾಪಾರಸ್ಥರ ಸಂಘದಲ್ಲಿ ವಿವಿಧ ಜಾತಿ, ಮತ, ಪಂಥಗಳ ವಿವಿಧ ಕೋಮಿನವರು, ಪದಾಧಿಕಾರಿಗಳು, ಸದಸ್ಯರಿದ್ದಾರೆ. ಇವರೆಲ್ಲರೂ ಕೂಡ ಸೌಹಾರ್ದತೆಯಿಂದ ಶ್ರೀ ಗಣೇಶೋತ್ಸವ ನೆರವೇರಿಸಿದ್ದು, ಪರಸ್ಪರ ಸೌಹಾರ್ದತಾ ಮನೋಭಾವದೊಂದಿಗೆ ಭಾಗಿಯಾಗಿದ್ದಾರೆ. ಎಲ್ಲ ಕೋಮಿನ ರಸ್ತೆ ಬದಿ ವ್ಯಾಪಾರಿಗಳು ತಮ್ಮ ಮಡದಿ, ಮಕ್ಕಳು, ಕುಟುಂಬ ಸಮೇತರಾಗಿ ಉತ್ಸವದ ಕಾರ್ಯಭಾರವನ್ನು ನಿರ್ವಹಿಸಿ ಸಕ್ರಿಯವಾಗಿದ್ದು ಸೌಹಾರ್ದತೆಗೆ ಸಾಕ್ಷಿಯಾಗಿದೆ. ಪಟ್ಟಣದ ಶ್ರೀ ಆಂಜನೇಯ ಪಾದಗಟ್ಟೆ ವೃತ್ತದ ಹತ್ತಿರದಲ್ಲಿ ವೇದಿಕೆಯನ್ನು ನಿರ್ಮಿಸಿ ರೂಢಿ ಸಂಪ್ರದಾಯದಂತೆ ಶ್ರೀ ಗಣೇಶನ ಮೂರ್ತಿಯನ್ನು ತಂದು ವಿಧಿವತ್ತಾಗಿ ಪ್ರತಿಷ್ಠಾಪಿಸಿ ಆರಾಧಿಸಲಾಯಿತು. ಪುರೋಹಿತರಾದ ವಿಠಲರವರು ಪ್ರತಿಷ್ಠಾಪನಾ ಪೂಜೆಗೈದು ಮಹಾಮಂಗಳಾರತಿ ಬೆಳಗಿದರು. ಪಟ್ಟಣದ ಕರ್ನಾಟಕ ರಾಜ್ಯ ರಸ್ತೆ ಬದಿ ವ್ಯಾಪಾರಿಗಳ ಸಂಘದ ಪದಾಧಿಕಾರಿಗಳು, ಸರ್ವ ಸದಸ್ಯರು ಜಾತಿ, ಮತ, ಪಂಥ ಭೇದವಿಲ್ಲದೆ, ಮೇಲು ಕೀಳು, ಬಡವ ಬಲ್ಲಿದ ಎನ್ನುವ ತಾರತಮ್ಯವಿಲ್ಲದೆ ಎಲ್ಲ ಜಾತಿ ಧರ್ಮದ ರಸ್ತೆ ಬದಿ ವ್ಯಾಪಾರಿಗಳು ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸಿದರು. ಸಾರ್ವಜನಿಕರು ಗಣೇಶನ ನೂರಾರು ಭಕ್ತರಿಗಾಗಿ ಗಣೇಶ ದೇವರ ಪ್ರಸಾದ ಹಾಗೂ ಅನ್ನ ಸಂತರ್ಪಣೆ ಸೇವೆ ಕೂಡ ಒದಗಿಸಲಾಗಿತ್ತು. ಕರ್ನಾಟಕ ರಾಜ್ಯ ರಸ್ತೆ ಬದಿ ವ್ಯಾಪಾರಿಗಳ ಮಹಾಮಂಡಳ ಕೂಡ್ಲಿಗಿ ಘಟಕ ತಾಲೂಕು ಅಧ್ಯಕ್ಷರಾದ ಹೋಬಳೇಶಪ್ಪ, ಉಪಾಧ್ಯಕ್ಷರಾದ ಜಗ್ಗಿನಾಥ್, ಕಾರ್ಯದರ್ಶಿಯಾದ ಅಲಂಬಾಷ, ಸಹ ಕಾರ್ಯದರ್ಶಿ ತಿಪ್ಪೇಸ್ವಾಮಿ, ಸಂಘಟನಾ ಕಾರ್ಯದರ್ಶಿ ಇ ಅಶೋಕ್, ಮಹಿಳಾ ಘಟಕದ ಅಧ್ಯಕ್ಷರಾದ ಮಂಜಮ್ಮ, ಉಪಾಧ್ಯಕ್ಷರಾದ ಗೌರಮ್ಮ ಸಿಂಧೆ, ಮಹಿಳಾ ಸದಸ್ಯೆ ಮಮತಾ ಸುಭದ್ರಮ್ಮ, ಉಪಾಧ್ಯಕ್ಷರಾದ ಈಶ್ವರಮ್ಮ, ಸದಸ್ಯರುಗಳಾದ ವೆಂಕಟೇಶ್, ಕೊಟ್ರೇಶ್, ಉಮೇಶ್, ತ್ಯಾಗರಾಜ್, ಬಸಣ್ಣ ಇಟಗಿ, ಪ್ರಕಾಶ್ ಸ್ವಾಮಿ ಹಾಗೂ ರಸ್ತೆ ಬದಿ ಎಲ್ಲ ವ್ಯಾಪಾರಿಗಳು, ಸಂಘಟನೆಯ ಪದಾಧಿಕಾರಿಗಳು, ಸರ್ವ ಸದಸ್ಯರು ಅವರು ಕುಟುಂಬ ಸಮೇತರಾಗಿ ಉಪಸ್ಥಿತರಿದ್ದರು. ಮಹಿಳೆಯರು, ಮಕ್ಕಳಾದಿಯಾಗಿ ನಾಗರಿಕರು, ಹಿರಿಯರು ಉತ್ಸವದಲ್ಲಿ ಭಾಗಿಯಾಗಿ ಸೌಹಾರ್ದತೆಯ ಗಣೇಶೋತ್ಸವಕ್ಕೆ ಸಾಕ್ಷಿಯಾದರು. ವರದಿ ವಿಜಿ ಋಷಭೇಂದ್ರ, MAHAYUDDHA NEWS, ಕೂಡ್ಲಿಗಿ.
ಗೋವಿಂದ.
ಹೋಗಿಲ್ಲ. ಅಣ್ಣ, ತಿಂದ್ಬಿಟ್ಟು ಪ್ಲೇಟಲ್ಲಿ ಗಾಡಿಯಲ್ಲಿ ಹಾಕಿ ಅಣ್ಣ. ಹಾಕ್ಸ ಹುಡುಗ ಏನೋ ಸ್ವಲ್ಪ.
ವಿಡಿಯೋ ಆದ್ಮೇಲೆ ಸ್ವಲ್ಪ ಹಾಕ್ಸಿ.
ಅಣ್ಣ. ಆಯ್ತಣ್ಣ, ಇದು ವಿಡಿಯೋ ಇರುತ್ತೆ.
ಇದಾದ್ಮೇಲೆ ಸ್ವಲ್ಪ ಹಾಕ್ಸಿ.
ಆಯ್ತು. ಅದೇ ಇವ್ರು ಬಂದಾರ ವರದಿಗಾರರು, ಅವ್ರಿಗೆ ವಿಡಿಯೋ ಹಾಕಿ ಕಳಿಸ್ಕೊಡ್ರಿ ಅಂತಂದ್ರೆ ಅದಕ್ಕಾಗಿ ಮೊದ್ಲು ಮೇಲೆ ಅದಕ್ಕೆ ನಮ್ಮ ಪುನೀತ್ ಅಣ್ಣನ ಮೇಲೆ ಮೇಲೆ ಬರ್ಬೇಕು, ಅದಕ್ಕಾಗಿ ಜೊತೆಗೆ. ರಾತ್ರಿ ಕಣ ನಿನ್ನ ಲೈಟು ಇದಾಗಿತ್ತಣ್ಣ.